ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಪದ್ಮಾ ಪ್ರಕಾಶ್. ನನ್ನ kannadati ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಬಹುಶಃ ನಾನು ಯಾವತ್ತೂ ಈ ರೀತಿ ಡೈರೆಕ್ಟಾಗಿ ಮಾತಾಡಿರಲಿಲ್ಲ, ಬರೀ ನನ್ನ ಬ್ಯಾಕ್ಗ್ರೌಂಡ್ ವಾಯ್ಸ್ ಅಷ್ಟೇ ಎಲ್ಲರಿಗೂ ಪರಿಚಯ ಇದೆ. ಇವತ್ತು ನಿಮ್ಮೆಲ್ಲರ ಜೊತೆ ಒಂದು ವಿಷಯ ಹಂಚ್ಕೋಬೇಕು ಅಂತ ಅನ್ನಿಸ್ತು. ಅದೇನೆಂದರೆ, ಒಂದು ಹೊಸ ವಸ್ತು, ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಉಪಯೋಗಿಸುವಂಥ ವಸ್ತುವೇ. ಬಹುಶಃ ಈ ಮನೆಯಲ್ಲಿ ಈ ವಸ್ತು ಇಲ್ಲ ಅಂತ ಹೇಳೋಂಗಿಲ್ಲ. ಪ್ರತಿನಿತ್ಯ ಮಹಿಳೆಯರಾಗಲಿ ಯಾರೇ ಆಗಲಿ ಮನೆಯಲ್ಲಿ ಇದನ್ನು ಉಪಯೋಗಿಸೇ ಉಪಯೋಗಿಸ್ತಾರೆ. ಇದಿಲ್ಲದೆ ಬಹುಶಃ ನಮ್ಮ ಅಡುಗೆನೇ ಆಗೋದಿಲ್ಲ ಅಂತ ಅನಿಸುತ್ತೆ. ಸೊ ಅದೇನೆಂದರೆ, ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ, ಎಸ್, ಲೈಟರ್. ಲೈಟರ್ ಬಗ್ಗೆ ಯಾರಿಗೆ ಗೊತ್ತಿಲ್ಲ ಹೇಳಿ? ಈ ಲೈಟರ್ ಇಲ್ಲದೆ ಬಹುಶಃ ನಾವು ಸ್ಟವ್ ಹಚ್ಚೋದಕ್ಕೆ ಸಾಧ್ಯನೇ ಇಲ್ಲ. ಏಕೆಂದರೆ ಬೆಂಕಿ ಪಟ್ಟಣ ಉಪಯೋಗಿಸಿ ತುಂಬ ಕಡಿಮೆ ಆಗೋಗಿದೆ. ಇವತ್ತು ಒಂದು ನಾವು ಸ್ಟವ್ ಹಚ್ಚಿಸ್ಬೇಕಂದ್ರೆ ಲೈಟರ್, ಒಂದು ಲೈಟರ್ ಹಾಳಾದರೆ ಮತ್ತೊಂದು ಲೈಟರ್. ಸೊ ಪ್ರತಿ ಸಲ ನಾವು ಬೆಂಕಿ ಗಟ್ಟಿ ಗೀರಿ ಸ್ಟವ್ ಹಚ್ಚೋ ಪ್ರಯತ್ನ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಇವತ್ತು ಈ ಲೈಟರ್ ಏನಪ್ಪ ವಿಶೇಷ ಅಂತ ಅನ್ನಿಸ್ತಿದ್ಯಾ? ಇದೇನು ಎಲ್ಲರ ಮನೇಲೂ ಇರುತ್ತೆ, ಇದ್ರ ಬಗ್ಗೆ ಏನು ವಿಶೇಷವಾಗಿ ಹೇಳಲಿಕ್ಕೆ ಸಾಧ್ಯ ಅಂತ. ಹೌದು, ನಾನಿವತ್ತು ಲೈಟರ್ ಬಗ್ಗೆನೇ ಮಾತಾಡ್ತೀನಿ, ಆದರೆ ಬೇರೆ ಥರ ಲೈಟರ್ ಬಗ್ಗೆ ಮಾತಾಡ್ತೀನಿ. ನಿನ್ನೆ ಫ್ರೆಂಡ್ಸ್ ಹಾಗೆ ಮರ್ತಿದ್ದೆ, ನಾನಿರೋದು ಮಲ್ಲೇಶ್ವರಮಲ್ಲಿ. ಸೊ ನಿನ್ನೆ ನಾನು ಮಲ್ಲೇಶ್ವರಂಗೆ ಸುಮ್ಮನೆ ಯಾವುದೋ ಒಂದು ವಸ್ತು ತೊಗೋಬೇಕು, ಶಾಪಿಂಗ್ ಮಾಡಬೇಕು ಅಂತ ಹೇಳಿ ಒಂದು ಈ ಪಾತ್ರೆ ಸಾಮಾನು ಅಂಗಡಿ ಎಲ್ಲ ಇದೆಯಲ್ಲ ಅದಕ್ಕೆ ಹೋಗಿದ್ದೆ. ಸೊ ಯಾರಿಗೋ ಒಂದು ಗಿಫ್ಟ್ ತೊಗೋಬೇಕಿತ್ತು. ನಾನು ಹೋದಾಗ ಅಲ್ಲಿ ನನಗೆ ಆ ಅಂಗಡಿ ಓನರು, ಮೇಡಮ್ ನೋಡಿ ಒಂದು ಹೊಸ ವಸ್ತು ಬಂದಿದೆ ನೋಡಿ, ಇದು ತುಂಬ ಚೆನ್ನಾಗಿದೆ, ನಾವು ಮನೇಲಿ ಉಪಯೋಗಿಸಿದ್ದೀವಿ ನೋಡಿ, ತೊಗೊಂಡೋಗಿ ನೋಡಿ ಅಂತ ತೋರಿಸಿದ್ರು. ಅದೇನಪ್ಪ ಅಂತಂದರೆ ಅದು ಈ ಲೈಟರ್ ನೋಡಿ, ಇದೂ ಲೈಟರೇ. ಬಟ್ ಏನು ವಿಶೇಷ ಈ ಲೈಟರ್ಗೂ ಈ ಲೈಟರ್ಗೂ ಏನಪ್ಪ ವಿಶೇಷ ಅಂತ ಹೇಳಿದ್ರೆ, ಇದು ದೀಪ ಹಚ್ಚಿಸುವಂಥ ಲೈಟರ್. ಅಂದರೆ ಇಲ್ಲಿ ತುದಿನಲ್ಲಿ ಫ್ಲೇಮ್ ಬರುತ್ತೆ, ಸ್ಪಾರ್ಕ್ ಬರೋ ಬದಲು ಫ್ಲೇಮ್ ಬರುತ್ತೆ. ಮತ್ತು ಇಲ್ಲಿ ಗ್ಯಾಸ್ ಫಿಲ್ ಮಾಡಿದ್ದಾರೆ, ಇಲ್ಲಿ ಗ್ಯಾಸ್ ಫಿಲ್ ಮಾಡಿದ್ದಾರೆ. ಮತ್ತು ನೀವು ನೋಡ್ಬೋದು, ಇಲ್ಲಿ ನೋಡಿ, ಈ ಕಡೆ ಒಂದು ಬಟನ್ ಇದೆ, ಇಲ್ಲೊಂದು ಬಟನ್ ಇದೆ, ಮತ್ತು ಇಲ್ಲಿ ಇನ್ನೊಂದು ಬಟನ್ ಇದೆ. ಸೊ ನಾವು ಆನ್ ಮಾಡಬೇಕಂದ್ರೆ, ಲೈಟರ್ನ ಉಪಯೋಗಿಸ್ಬೇಕಂದ್ರೆ ಈ ಒಂದು ಬಟನನ್ನು ಆನ್ ಮಾಡ್ಕೋಬೇಕು. ಇಲ್ಲಿ ನೋಡಿ ಆಫ್ ಆನ್ ಇದೆ, ಇಲ್ಲಿ ಆಫು, ಮತ್ತು ಈಗ ಮಾಡಿದ್ರೆ ಆನ್. ಪ್ಲಸ್ ಈ ಕಡೆ ಒಂದು ಬಟನ್ ಇದೆ, ಇದು ಅಷ್ಟೇ ಆಫ್ ಆನ್ ಮಾಡಲಿಕ್ಕೆ ನಮಗೆ ಇಲ್ಲಿ ಪ್ರಾವಿಷನ್ ಇದೆ. ನೋಡಿ, ಆಫ್ ಆಯಿತು, ಆನ್ ಆಯಿತು. ಸೊ ಈಗ ಈ ಲೈಟರು ಉಪಯೋಗಿಸೋದಕ್ಕೆ ರೆಡಿ. ಸೊ ಆ್ಯಸ್ ಯೂಶ್ವಲು ಈ ಲೈಟರಲ್ಲಿ ಏನಾಗುತ್ತೆ, ನಮಗೆ ಹಿಂದೆ ನಮಗೆ ಪ್ರೆಸ್ ಮಾಡೋ ಅಂಥದ್ದಿದೆ. ಹೀಗೆ ಪ್ರೆಸ್ ಮಾಡ್ತೀವಿ, ನಮಗೆ ಇಲ್ಲಿ ಸ್ಪಾರ್ಕ್ ಬರುತ್ತೆ. ಆದರೆ ಈ ಲೈಟರು ಜಸ್ಟ್ ಗನ್ ಥರ ಇದೆ. ಅಂದರೆ ನೋಡಿ, ನಮಗೆ ರಿವಾಲ್ವರ್ ಗನ್ಸ್ ಇರುತ್ತಲ್ಲ, ಮಕ್ಕಳು ಆಟ ಆಡೋದೆಲ್ಲ ನೀವು ನೋಡಿರ್ಬೋದು. ಸೊ ಆ ಥರ ಇಲ್ಲಿ ಗನ್, ಇಲ್ಲಿ ಪ್ರೆಸ್ ಮಾಡಲಿಕ್ಕೆ ಆಪ್ಷನ್ ಇದೆ. ಸೊ ನಾವು ಇಲ್ಲಿ ಪ್ರೆಸ್ ಮಾಡಿದ್ರೆ ಇಲ್ಲಿ ಮುಂದೆ ಫ್ಲೇಮ್ ಬರುತ್ತೆ. ಸೊ ನಾನು ಫಸ್ಟ್ ಆನ್ ಮಾಡ್ತೀನಿ, ಚೆಕ್ ಮಾಡ್ತೀನಿ.
ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ. ನೋಡಿದ್ರಲ್ಲ ಫ್ಲೇಮ್ ಎಷ್ಟೊತ್ತು ನಾವು ಪ್ರೆಸ್ ಮಾಡ್ಕೊಂಡಿರ್ತೀವಿ ಅಷ್ಟೊತ್ತು ಉರಿಯುತ್ತೆ, ಬಿಟ್ಟರೆ ಆಫ್ ಆಗುತ್ತೆ. ಸೊ ಈ ಒಂದು ಫ್ಲೇಮಿಂದಾಗಿ ನಾವು ಸುಲಭವಾಗಿ ದೀಪ ಹಚ್ಚಿಸ್ಬೋದು. ಮತ್ತೆ ಮತ್ತೆ ದೀಪ ಸರಿಯಾಗಿ ಏನೋ ಹೊತ್ತಲಿಲ್ಲ ಅಂದರೆ ಮತ್ತೆ ಇನ್ನೊಂದು ಬೆಂಕಿ ಕಡ್ಡಿಗಿರೋ ಅವಶ್ಯಕತೆ ಇಲ್ಲ. ಮತ್ತು ಇನ್ನೊಂದು ಏನಾಗುತ್ತೆ ಅಂದರೆ ನಿಮಗೂ ಗೊತ್ತು, ಬೆಂಕಿ ಕಡ್ಡಿ ತುಂಬ ಹತ್ತಿರ ಹುರ್ಕೊಂಬಂದಾಗ ಎಷ್ಟೋ ಸಲ ನಾವು ಈ ಕೈನೂ ಸುಟ್ಕೊಂಡಿದ್ದೀವಿ. ಹಾಗೆಯೇ ಇನ್ನೇನು ಮುಂದಿನ ತಿಂಗಳಲ್ಲಿ ನಮಗೆ ದೀಪಾವಳಿ ಬರ್ತಾಯಿದೆ. ದೀಪಾವಳಿಲಿ ಸಾಲು ಸಾಲು ದೀಪಗಳನ್ನು ಹಚ್ತೀವಿ. ಸೊ ಆ ಸಾಲು ಸಾಲು ದೀಪಗಳಲ್ಲಿ ಗಾಳಿ ಬಂದಾಗ ಒಂದಷ್ಟು ದೀಪಗಳನ್ನು ಮತ್ತೆ ಮತ್ತೆ ನಾವು ಬೆಳಗಿಸ್ಬೇಕಾಗತ್ತೆ. ಆವಾಗೆಲ್ಲ ಈ ಲೈಟರು ತುಂಬ ಉಪಯೋಗ ಬರುತ್ತೆ ಅಂತ ನನಗನ್ನಿಸ್ತದೆ. ನಾನೀಗ ಇದನ್ನು ನಿನ್ನೆಯಿಂದನೂ ಉಪಯೋಗಿಸ್ತಿದ್ದೀನಿ, ತುಂಬ ಚೆನ್ನಾಗಿದೆ. ಅದಕ್ಕೆ ನನಗೆ ನಿಮ್ಮೆಲ್ಲರ ಜೊತೆ ಇದನ್ನು ಶೇರ್ ಮಾಡ್ಕೋಬೇಕು ಅನ್ನಿಸ್ತು. ಸೊ ಅಂಗಡಿಯವನಿಗೂ ನಾನು ಫೋನ್ ಮಾಡಿ thanks ಹೇಳಿದೆ, ಇಲ್ಲ ತುಂಬ ಚೆನ್ನಾಗಿದೆ ಪ್ರಾಡಕ್ಟು ಅಂತ. ಕ್ಷಮಿಸಿ, ನಾನು ಯಾವುದೇ ಬ್ರ್ಯಾಂಡ್ನು ಇಲ್ಲಿ ಪ್ರಮೋಟ್ ಮಾಡೋಕ್ಕೆ ಬಂದಿಲ್ಲ, ಯಾವುದೇ ಬ್ರ್ಯಾಂಡ್ ಅಂಬಾಸ್ಡರು ನಾವಲ್ಲ. ಸೊ ಇದ್ರ ಮೇಲೆ ಏನೋ ಕಟ್ಟರ್ ಕಪ್ಪಾರ್ ಅಂತ ಇದೆ, ಏನೋ ಕಪ್ಪಾರ್ ಅಂತಿದೆ ಇಲ್ಲಿ. ಫ್ಲೇಮಾ ಅಂತೇನೋ ಬರೆದಿದೆ, ಗೊತ್ತಿಲ್ಲ ನನಗೆ. ಇದೇ ಥರ ಇತ್ತು, ಇದ್ರ ಮೇಲೆ ಯಾವುದೇ ರ್ಯಾಪರ್ ಇರಲಿಲ್ಲ. ಅಂಗಡಿಯವರು ತೊಗೊಂಡೋಗಿ ಮೇಡಮ್ ಉಪಯೋಗಿಸಿ ನೋಡಿ, ನೀವು 1000 ಸಲ ಹಚ್ಚಿಸ್ಬೋದು ಇದನ್ನು, ಅದಾದಮೇಲೆ ಬೇಕಾದ್ರೆ ಬನ್ನಿ ನಾನು ರೀಫಿಲ್ ಮಾಡಿಕೊಡ್ತೀನಿ, 1000 ಸಲ ಹಚ್ಚಿಸ್ಬೋದು ಅಂತ ಹೇಳಿದರು. ಸೊ ಹಾಗಾಗಿ ಇದನ್ನು ತಂದಿದ್ದೀನಿ, ಬಹುಶಃ ತುಂಬ ಉಪಯೋಗ ಬರುತ್ತೆ ಅನಿಸುತ್ತೆ. ನೀವು ಸಹ ನಿಮ್ಮ ಏರಿಯಾದಲ್ಲಿ ಎಲ್ಲಾದ್ರು ಸಿಕ್ಕಿದ್ರೆ ತೊಗೊಂಡು ಉಪಯೋಗಿಸಿ ನೋಡಿ. ಹಾಗೆ ನನಗೆ ಈ ಒಂದು ಅವಕಾಶ ಅಂದರೆ ನಿಮ್ಮೆಲ್ಲರ ಮುಂದೆ ಈ ಒಂದು ವಿಷಯ ಹಂಚ್ಕೊಳ್ಳೋಕ್ಕೆ ನಾನಿವತ್ತು ಪ್ರಯತ್ನ ಪಟ್ಟೆ. ಅದು ನಾನು ಮುಖತಃ ನಿಮ್ಮ ಜೊತೆ ಮಾತಾಡ್ತಿರೋದು ನನಗೆ ತುಂಬ ಖುಷಿ ಕೊಟ್ಟಿದೆ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಖಂಡಿತ ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಹಾಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿದ್ರೆ ನನ್ನ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹೀಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ, ಹಾಗೆ ನನ್ನ ರಂಗೋಲಿಗಳನ್ನು ನೋಡ್ತಾಯಿರಿ. ನಾನು ಕಗ್ಗಗಳ ಬಗ್ಗೆನೂ ಮಾತಾಡ್ತಿದ್ದೀನಿ, ಎಲ್ಲವನ್ನೂ ಕವರ್ ಮಾಡ್ತಿದ್ದೀನಿ. ಯಾಕೆಂದರೆ ನನಗೆ ಕನ್ನಡ ಅಂದರೆ ತುಂಬ ಇಷ್ಟ. ಹಾಗಾಗಿ ನನ್ನ ಚಾನಲ್ಗೆ kannadati ಅಂತ ಹೆಸರಿಟ್ಕೊಂಡಿದ್ದೀನಿ. ಎಲ್ಲ ಕನ್ನಡಿಗರ ಹಾಗೂ ಸಮಸ್ತ ಯಾರ್ಯಾರು ಈ ವಿಡಿಯೋನ ನೋಡ್ತಿದ್ರಾ ಎಲ್ಲರಲ್ಲೂ ಒಂದು ಮನವಿ, ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ, ಪ್ರೋತ್ಸಾಹಿಸ್ತಾಯಿರಿ ಅಂತ ಕೇಳ್ಕೊಳ್ತಾ ನಿಮ್ಮೆಲ್ಲರಿಗೂ ವಿದಾಯ ಹೇಳ್ತೇನೆ. ನಮಸ್ತೆ.